ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಾಮ್ ಕ್ರೇಜಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ ರಾಮ್ ಕ್ರೇಜಿ ಮಾತಾಡೋದು. ಇನ್ನೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ ದೊಡ್ಡಬಳ್ಳಾಪುರಕ್ಕೆ. ಸೊ ಈ ನಡುವೆ ಎಲ್ಲ ನೀವು ನೋಡ್ತಾ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ತುಂಬ ರೆಸ್ಪಾನ್ಸ್ ಬರ್ತಾ ಇದೆ ದೊಡ್ಡಬಳ್ಳಾಪುರ ವಿಡಿಯೋಸ್ಗೆ. ದೊಡ್ಡಬಳ್ಳಾಪುರ ವಿಡಿಯೋಸ್ಗೆ ತುಂಬ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಅದೇ ರೀತಿ ಈ ವಿಡಿಯೋನು ಕೂಡ ದೊಡ್ಡಬಳ್ಳಾಪುರದಲ್ಲೇ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಯಿತು ನೀವು ಕೊಟ್ಟಿರೋ ರೆಸ್ಪಾನ್ಸ್ಗೆ. ಇನ್ಸ್ಟಾಗ್ರಾಮಲ್ಲಿ ಕೊಡ್ತಾ ಇರುವಂಥ ರೆಸ್ಪಾನ್ಸ್ನ ಯೂಟ್ಯೂಬಲ್ಲಿ ಕೊಟ್ಟರೆ ನನಗೂ ತುಂಬ ಖುಷಿಯಾಗಿರುತ್ತೆ ನೆಕ್ಸ್ಟ್ ವಿಡಿಯೋಸ್ ಮಾಡೋದಕ್ಕೆ. ಏನ್ರಿ ಏನ್ರಿ ನಮ್ಮ ಜನ ಪ್ರೀತಿ ತೋರಿಸೋದು ದೊಡ್ಡಬಳ್ಳಾಪುರ ಜನ, ಪಾ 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 ಪಾ. ದೊಡ್ಡಬಳ್ಳಾಪುರ ಮತ್ತು ರಾಜನಗುಂಟೆ, ಯಲಹಂಕ ಈ ಸೈಡು ಸುಮಾರು ಒಂದು ಹತ್ತು ಹದಿನೈದು ವಿಡಿಯೋಸ್ ಮಾಡಿದ್ದೀನಿ. ಶಾರ್ಟ್ಸು, I mean reels ಇನ್ಸ್ಟಾಗ್ರಾಮಲ್ಲಿ ತುಂಬ ವೈರಲ್ ಆಗ್ತಾ ಇದೆ. ಸೊ ಸಖತ್ತು ಖುಷಿ ಆಗ್ತಾ ಇದೆ ನನಗೆ ವಿಡಿಯೋಸ್ ಮಾಡೋದಕ್ಕೆ. ಸೊ ಅದೇ ಕಾರಣದಿಂದ ದೊಡ್ಡಬಳ್ಳಾಪುರದಲ್ಲಿ ಇವಾಗ ವಿಡಿಯೋಸ್ ಮಾಡ್ತಾ ಇದ್ದೀನಿ ಕಂಟಿನ್ಯೂಸ್ಲಿ. ಸೊ ಜನರು ತುಂಬ ಅದೇ ರೀತಿ ಖುಷಿಪಟ್ಟು ನೋಡ್ತಾ ಇದ್ದೀರಾ. ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಇದೆ ಮತ್ತು ಫೇಸ್ಬುಕ್ ಚಾನಲ್ ಇದೆ.
ಇದೇ ನೋಡಿ ನಮ್ಮ ದೊಡ್ಡಬಳ್ಳಾಪುರದ ಫೇಮಸ್ ಕೊಂಗಾಡಿಯಪ್ಪ ಕಾಲೇಜು. ಎಷ್ಟೋ ಜನರ ಜೀವನ ಬದಲಾಯಿಸಿದಂತಹ ಕಾಲೇಜು ಇದು ಕೊಂಗಾಡಿಯಪ್ಪ ಸ್ಕೂಲು. ಅದ್ರ ಪಕ್ಕದಲ್ಲಿರೋದು ಕಾಲೇಜು. ನೋಡಿ, ತುಂಬಾ ದೊಡ್ಡದಾಗಿದೆ ಕಾಲೇಜು, ಪದವಿ ಪೂರ್ವ ಕಾಲೇಜು ಕೊಂಗಾಡಿಯಪ್ಪ.
ಅದೊಂದು ಹೆಸರಿಗೆ ಒಂದು ತಾಕತ್ತಿದೆ ಆ ಕಾಲೇಜ್ ಹೇಳೋಕ್ಕೆ. ಸುಮಾರು ವರ್ಷದಿಂದ ನೋಡ್ತಾ ಇದೀವಿ, ಸುಮಾರು ವರ್ಷದಿಂದ ಕೇಳ್ತಾ ಇದೀವಿ ಆ ಕಾಲೇಜ್ ಬಗ್ಗೆ. ಇನ್ನೊಂದು ಕಾಲೇಜ್ ಇದೆ ಇಲ್ಲೇನೆ, ಜಾಲಪ್ಪ ಕಾಲೇಜ್ ಅಂತ. ಸೊ ಆ ಕಡೆ ಬಂದು ಬರಲಿಲ್ಲ ನಾನು ವಿಡಿಯೋಸ್ ಮಾಡೋದಕ್ಕೆ. ಈ ಕಡೆನೇ ಓಡಾಡ್ತಾ ಇದ್ದೀನಿ ಸಿಟಿ ಒಳಗಡೆ. ಒಂದಲ್ಲ ಒಂದಿನ ಆ ಕಡೆನೂ ಬರ್ತೀನಿ, ಜಾ- ಜಾಲಪ್ಪ ಕಾಲೇಜ್ ಕೂಡ ತೋರಿಸ್ತೀನಿ. ಎಷ್ಟೋ ಜನ ಕಾಮೆಂಟಲ್ಲಿ ಮೆನ್ಷನ್ ಮಾಡಿದ್ದೀರಾ ನಮ್ಮ ಕಾಲೇಜು ಜಾಲಪ್ಪ ಕಾಲೇಜು ಹಂಗೆ ಹಿಂಗೆ ಅಂತ. ಸೊ ಎಲ್ಲ ಕಾಲೇಜು ಒಂದೇ, ಎಲ್ಲ ಅಲ್ಲಿ ಓದೋರು ಎಲ್ಲರೂ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಈ ರೋಡ್ ಮತ್ತು ಈ ರೋಡಲ್ಲಿ ಬರ್ತಾ ಇದ್ದೀನಿ. ಈ ರೋಡ್ ಹೆವಿ, ಯಾವಾಗ ಬಂದರೂ ಕ್ರೌಡ್ ಕ್ರೌಡು, ಸಖತ್ತು ಟ್ರಾಫಿಕ್ ಈ ರೋಡಲ್ಲಿ. ಅದೇ ರೀತಿ ಆಗಲೇ ಹೇಳ್ದಂಗೆ ನಂದು ಫೇಸ್ಬುಕ್ ಚಾನಲ್ ಇದೆ ಮತ್ತು ಯೂಟ್ಯೂಬ್ ಚಾನಲ್ ಇದೆ. ನೀವು ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಕೊಟ್ಟರೋ ರೆಸ್ಪಾನ್ಸ್ನ, ಪ್ರೀತಿನ, ಅದನ್ನು ಯೂಟ್ಯೂಬಲ್ಲೂ ಕೊಡಿ ಮತ್ತು ಫೇಸ್ಬುಕ್ಕಲ್ಲಿ ಕೊಡಿ ಅಂತ ಕೇಳ್ಕೊತೀನಿ. ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ದೊಡ್ಡಬಳ್ಳಾಪುರದ ಹುಡುಗ ರಾಮ್ ಕ್ರೇಜಿ ಕೇಳ್ಕೊತಾ ಇದ್ದಾನೆ.
ನೋಡಿ, ಇಲ್ಲಿ ಲೆಫ್ಟ್ಗೆ ಹೋದ್ರೆ ನಮ್ಮ ಜಾಲಪ್ಪ ಕಾಲೇಜ್ಗೆ ಹೋಗ್ತದೆ ರೋಡು. ದರ್ಗಾ ಜೋಗಳ್ಳಿ ಅನ್ನಿಸ್ತದೆ ಆ ಕಡೆ. ಅದು ಏರಿಯಾ ಯಾವುದು ಅಂತ ಗೊತ್ತಿಲ್ಲ. ಸೊ ಆ ಕಡೆ ಹೋಗುತ್ತೆ ಲೆಫ್ಟ್ಗೆ ಹೋದ್ರೆ. ಸ್ಟ್ರೈಟ್ ಹೋದ್ರೆ ತಾಲೂಕು ಆಫೀಸು ಮತ್ತೆ ಭಗತ್ ಸಿಂಗ್ ಕ್ರೀಡಾಂಗಣ ಇರುತ್ತಲ್ಲ ಅಲ್ಲಿ. ಸುಮಾರು ಎಷ್ಟು ಸಾವಿರ ಕೋಟಿ ಟರ್ನ್ ಓವರ್ ಮಾಡ್ತಾರೋ ಗೊತ್ತಿಲ್ಲಪ್ಪ ಪ್ರತಿದಿನ ಇಲ್ಲಿ, ಆ, ಈ ಏರಿಯಾದಲ್ಲಿ ಮಾತ್ರ. ಯಾಕೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. <laughs> ಅದೆಷ್ಟು ಸಾವಿರ ಸಾವಿರ ಕೋಟಿಗಳು ಟರ್ನ್ ಓವರ್ ಆಗಿದೆಯೋ ಇಲ್ಲಿ, ಇನ್ನೂ ಆಗ್ತಾನೆ ಇರ್ತವೆ ಈ ಏರಿಯಾದಲ್ಲಿ ಮಾತ್ರ. ಸೊ ಅಷ್ಟೇ ಹೇಳಕ್ಕಾಗೋದು, ಇನ್ನೇನು ಹೇಳಕ್ಕಾಗಲ್ಲ ಈ ಜಾಗದ ಬಗ್ಗೆ. ಯಾಕೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ನೀವೇನೆ. ಅಯ್ಯೋ ಜಾಗ ಬಿಡು ಆಟ ಅಣ್ಣ, ಜಾಗ ಬಿಡಿಲ್ಲ ಅಂದ್ರೆ ನಿನ್ ಮ್ಯಾಲ ಹೊರಟತೀನಿ ಇವಾಗ. ಇವನೊಬ್ಬ ಇವಾಗ ಇವು ಏನ್ ಗುರು ಎತ್ತೋತೀರ ಗುರು ನೀವು? ಹಾ, ಈ ಕಡೆ ನೋಡಿಸ್ತೀರಾ, ಆ ಕಡೆ ನೋಡಿಸ್ತೀರಾ, ಸ್ಲೋ ಮಾಡ್ತೀರಾ, ಸ್ಪೀಡಾಗಿ ಹೋಗ್ತೀರಾ. ಯಪ್ಪ ಯಪ್ಪ ಯಪ್ಪ, ನಮ್ ದೊಡ್ಡಬಳ್ಳಾಪುರದಲ್ಲಿ ಗಾಡಿ ಓಡಿಸೋದಂತೂ ತುಂಬಾ ವಿಚಿತ್ರ. ಆಗೋಗೋಗೋಗೋ ಸಡನ್ ಆಗಿ ಬರ್ತಾನೆ ಲೆಫ್ಟ್ಗೆ, ಸಡನ್ ಆಗಿ ರೈಟ್ಗೆ ಹೋಗ್ತಾನೆ. ಏನ್ ಗುರು, ಅದ್ರಲ್ಲಿ ದಪ್ಪ ದಪ್ಪ ಗುಂಡಿಗಳು ಬೇರೆ, ಆಪೋಸಿಟ್ ಸಡನ್ ಆಗಿ ಬರೋ ವೆಹಿಕಲ್ ಬೇರೆ. ಇವ್ರ ಎಲ್ಲರನ್ನೂ ಫೇಸ್ ಮಾಡ್ಕೊಂಡು ನಾವು ಗಾಡಿ ಓಡಿಸ್ಬೇಕು ಅಂದ್ರೆ ತುಂಬಾ ಕಷ್ಟ. ಅದರಲ್ಲೂ ಈ ಸಣ್ಣ ರೋಡಲ್ಲಿ ಈ ತರ ದೊಡ್ಡ ದೊಡ್ಡ ಗಾಡಿಗಳನ್ನ ಓವರ್ಟೇಕ್ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ. ಸಡನ್ ಆಗಿ ಯಾವ ಕಡೆಯಿಂದ ಯಾರು ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಆದ್ರೂ ನಾವು ಓವರ್ಟೇಕ್ ಮಾಡ್ತೀವಿ, ಮಾಡೇ ಮಾಡ್ತೀವಿ, ಬಿಡಲ್ಲ. ಇಂಡಿಕೇಟರ್ ಹಾಕೋದ್ಮೇಲೆ ಹೋಗ್ಬಿಡ್ಬೇಕು ರೈಟ್ ಸೈಡ್ಗೆ. ಸುಮ್ಮನೆ ಹೋಗ್ತಾವನೆ ಸೆಂಟರ್ ರೋಡಲ್ಲಿ ಇಂಡಿಕೇಟರ್ ಹಾಕೊಂಡು. ನಾವು ಇಂಡಿಕೇಟರ್ ಫಾಲೋ ಮಾಡ್ಕೊಂಡು ಬಂದು ಹೊಡೆದ್ರೆ ನೀನು ಬಿದ್ದೋಗ್ತೀಯ, ನಾನು ಬಿದ್ದೋಗ್ತೀನಿ. ಆ ಸೌಂಡ್ ನೋಡ್ಗುರು, ಕಿವಿ ಇಂಪು ಕೇಳೋದಕ್ಕೆ ದಡ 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 ಅಂತದೆ sound. Royal Enfield Classic three fifty. ಯಾಕಂದ್ರೆ ರೀಸೆಂಟಾಗಿ ನಾನು ರಾಜನಗುಂಟೆ ವಿಡಿಯೋಸ್ ಮಾಡಿದ್ದೆಲ್ಲ ಅದರಲ್ಲೇನೆ. ಸೊ ತುಂಬಾ ಚೆನ್ನಾಗಿದೆ ಬೈಕ್ ಅದು. ಹ್ಮ್ ನೋಡಿ, ಆಟೋದನು ಅವರು ಇಂಡಿಕೇಟರ್ ರೈಟ್ ಹಾಕೊಂಡಿದ್ದಾನೆ, ಸೆಂಟರ್ ರೋಡಲ್ಲಿ ಹೋಗ್ತಾವನೆ. ಹೆಂಗ್ ನಂಬರ್ ಈಗ ನಾವು? ಇನ್ನ ಅದೆಲ್ಲೋ ಇದೆ ಸರ್ಕಲ್, ಇಲ್ಲಿ ಹಾಕ್ಬಿಟ್ಟಿದ್ದಾನೆ ರೈಟ್ ಸೈಡ್ಗೆ. ನನ್ಗೆ ಇವತ್ತವರೆಗೂ ಗೊತ್ತಿಲ್ಲ ಈ ಸರ್ಕಲ್ನ ಏನಂತ ಕರೀತಾರೆ ಅಂತ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾವ ಸರ್ಕಲ್ ಇದು.
I think police station circle ಅಂತ ಅಂತಾರೇನೋ ಅಂತ ಅನ್ಕೊಂಡಿದ್ದೀನಿ ಅಷ್ಟೇ, ಗೊತ್ತಿಲ್ಲ ಯಾವುದು ಅಂತ. ಯಾವನ್ ಗುರು ಸಡನ್ ಬ್ರೇಕ್ ಹೊಡೆದ್ಬಿಟ್ಟ, ತಗೊಂಡಿದ್ದೆ ಇವಾಗ ಸರಿಯಾಗಿ. ಯಪ್ಪಾ ಜೀವ ಎಲ್ಲ ಚಲ್ಲಂತಲೂ. ನಾನು ಬೈಯಲ್ಲ ಗುರು, ಬೈದ್ರೆ ವೈರಲ್ ಆಗೋತೀನಿ. ಬೈಯಲ್ಲ ಬೈಯಲ್ಲ, ಹೋಗು ಹೋಗು, ಸಡನ್ ಬ್ರೇಕ್ ಹೊಡಿಬೇಡ ಅಷ್ಟೇ. ಇದೇನ್ ಗುರು ರೋಡಲ್ಲೆಲ್ಲ ಗುಡ್ಡ ಇಕ್ಕೊಂಬಿಟ್ಟಾರೆ, ಬಟ್ಟೆ ಗುಡ್ಡ ಈ ರೇಂಜಾಗೆ. ಏನ್ ಮಾರಕ ಒಗೆಕ ಏನಪ್ಪ, ಏನೇನೋ ಕಾಣ್ತವೆ ನಮ್ಮ ಕಣ್ಣಿಗಿಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ.
ಅಗಳ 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 ಅಗಳ, ಸಿಗ್ನಲ್ ಬೇರೆ ಅದಲ್ಲ. ಸಿಗ್ನಲ್ ಬಿದ್ಬಿಟ್ರೆ ಬಿತ್ತು ಬಿತ್ತು ಸಿಗ್ನಲ್ ಜಂಪ್ ದೊಡ್ಡಬಳ್ಳಾಪುರದಲ್ಲಿ. <laughs> ಓ ಮೈ ಗಾಡ್, ಎಷ್ಟಾಗ್ತಾರ ಫೈನ್ ಗೊತ್ತಿಲ್ಲ. ರೂಮ್ ಮಾಡಿದ್ಮೇಲೆ ಬಿದ್ರೆ ಏನ್ ಮಾಡಕ್ಕಾಗ್ತದೆ? ಹೌದು,
ದೊಡ್ಡಬಳ್ಳಾಪುರದಲ್ಲಿ ಸಿಗ್ನಲ್ ಬಿದ್ದಿರೋದೇ ದೊಡ್ಡ ವಿಚಾರ. ಅಂಥದ್ರಲ್ಲಿ ಸಿಗ್ನಲ್ ಜಂಪ್ ಮಾಡಲಿಲ್ಲ ಅಂದ್ರೆ ಆಗುತ್ತಾವೆಲ್ಲ? ಟೈಮ್ ಸಿಕ್ಕಿದಾಗ ಸಿಗ್ನಲ್ ಸಿಕ್ಕಿದಾಗ ಎಗರ್ಸ್ಬಿಡ್ಬೇಕು. ಕೊಡೋದು ಇಪ್ಪತ್ತು ಸೆಕೆಂಡ್ ಕೊಡ್ತೀರಾ, ಆ ಇಪ್ಪತ್ತು ಸೆಕೆಂಡಲ್ಲಿ ಎಷ್ಟು ಗಾಡಿ ಅಂತ ಹೋಗೋಕ್ಕಾಗುತ್ತೆ ಬ್ರೋ? ಕೊಡಬೇಕು ಒಂದು ಅರವತ್ತು ಸೆಕೆಂಡು, ಒಂದು ಟ್ವೆಂಟಿ ಸೆಕೆಂಡ್ಸು ಕೊಟ್ಟರೆ ಒಂಥರ ಚೆನ್ನಾಗಿರುತ್ತೆ ಹೋಗೋದಕ್ಕೆ. ನೀವು ಬರೀ ಜಸ್ಟ್ ಟ್ವೆಂಟಿ ಸೆಕೆಂಡ್ಸ್ ಕೊಡ್ತೀರಾ, ಆ ಟ್ವೆಂಟಿ ಸೆಕೆಂಡ್ಸಲ್ಲಿ ನಾವು ಪಾಸ್ ಆಗಬೇಕು.
ದೊಡ್ಡಬಳ್ಳಾಪುರದಲ್ಲಿ ಅಪ್ಪು ಸಾರ್ದು ಪ್ರತಿಮೆ ಇಕ್ಕಿದ್ದಾರೆ. ಸೊ ನೀವು ನೋಡ್ಬೋದು ಇಲ್ಲಿ ಅಪ್ಪು ಸಾರ್ ಪ್ರತಿಮೆ. ಇದು ಯಾವ ಜಾಗ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡ್ರಿ. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಫುಲ್ಲು ಟ್ರಾಫಿಕ್ ಅಪ್ಪ ದೊಡ್ಡಬಳ್ಳಾಪುರ.
ದಯವಿಟ್ಟು ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫೇಸ್ಬುಕ್ನ ಫಾಲೋ ಮಾಡಿ.
ವಾಹ್ ವಾಹ್ ಅಂಕಲ್, ಏನ್ ನಿಮ್ ಕತೆ? ಗುದ್ದಿದ್ರೆ ಊಷ್ಟಾಗೋತಿದ್ದೆ ಈಗ ನೀನು.
ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಗಾಡಿ ಓಡಿಸ್ಬೇಕು ಅಂದಾಗ ಇವೆಲ್ಲ ಕಾಮನ್ನು, ಏನು ಮಾಡೋಕ್ಕಾಗಲ್ಲ. ಈ ಥರದವ್ರು ತುಂಬಾ ಜನ ಸಿಗ್ತಾರೆ ಗಾಡಿ ಓಡಿಸುವಾಗ. ಅದರಲ್ಲೂ <laughs> ಕಂಟೆಂಟ್ಗೋಸ್ಕರ ಹುಡ್ಕಂಗೆ ಇಲ್ಲ ದೊಡ್ಡಬಳ್ಳಾಪುರದಲ್ಲಿ. ಸೊ ಯಾರು ಬಿಗಿನರ್ಸ್ ವಿಡಿಯೋಸ್ ಮಾಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ, ಸೊ ಬನ್ನಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನೀವು ಗಾಡಿ ಓಡಿಸಿ, ಸಖತ್ತಾಗಿರ್ತದೆ.
ಬೈಬೇಡ ಬೈಬೇಡ ಅಂತೀರ, ನನ್ನ ಮಕ್ಳು ಇಂಥ ಕೆಲಸ ಕೊಡ್ತಾರೆ, ಬೈದ್ರೆ ಏನ್ ಮಾಡೋದು ಹೇಳ್ರಿ.
<laughs> ಕಂಟೆಂಟ್ಗೇನು ಬರ ಇಲ್ಲ ಇಲ್ಲಿ, ಎಲ್ಲರಿಗೂ ಗಾಡಿ ಓಡ್ಸಕ್ ಬರುತ್ತೆ ಇಲ್ಲಿ. ಸಖತ್ತಾಗಿ ಓಡಿಸ್ತಾರೆ, ಅಡ್ಡನೇ ಬರಲ್ಲ, ಬ್ರೇಕು ಹೊಡೆಯಲ್ಲ, ಸಖತ್ತಾಗಿ ಗಾಡಿ ಓಡಿಸ್ಬೋದು, ಸಖತ್ತಾಗಿ ಕಂಟೆಂಟ್ ಹುಡುಕ್ಬೋದು. ಸೊ ಯಾರಾದರೂ ಹೊಸಬ್ರು ವಿಡಿಯೋಸ್ ಮಾಡಬೇಕು ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ಅಂತ ಬಂದು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಮಾಡಿ ನೋಡಿ.
ಒಂದು ಹಳೆಯ ಲೆಫ್ಟ್ ಹಾಕೊಂಡು ಇಂಡಿಕೇಟರ್ ರೈಟ್ ಹೋಗ್ತಾನೆ. ಎಲ್ಲಿ ಸಿಗ್ತಾರೆ ಇಂಥ ಜನ? ಹೊಡಿರಿ ಚಪ್ಪಾಳೆ ಅಂತಾರಲ್ಲ, ಹಂಗೆ ಹೊಡಿಬೇಕು.
ಅವೆಲ್ಲ ಒಂದ್ ಕಡೆ ಆದ್ರೆ ಈ ತರ ಗುಂಡಿಗಳು ರೋಡಲ್ಲಿ, ಸೆಂಟರ್ ರೋಡಲ್ಲಿ ತಂದು ಇಕ್ಕಿದ್ದಾರೆ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಗಾಡಿ ಓಡಿಸೋದು ತುಂಬಾ ಕ್ರಿಯೇಟಿವ್ ಮೈಂಡ್ ಇದ್ರೆ ಮಾತ್ರ ಓಡ್ಸೋಕ್ಕಾಗೋದು. ಸೊ ನೋಡಿ ಇಲ್ಲಿ ಮ್ಯಾನುವಲ್ ನ ತಂದು ಸೆಂಟರ್ ರೋಡಲ್ಲಿ ಇದೆ. ಸೊ ಗುಂಡಿ ಎಲ್ಲಿದೆ, ಮ್ಯಾನುವಲ್ ಎಲ್ಲಿದೆ ಅಂತ ಗೊತ್ತಾಗಲ್ಲ ಸಡನ್ ಆಗಿ. ತುಂಬಾ ಕಷ್ಟ ಪಡ್ಬೇಕು ಬೈಕರ್ಸ್ ಮಾತ್ರ. ಜಸ್ಟ್ ಕಾರು, ಲಾರಿ, ಬಸ್ ಎಲ್ಲ ಚೆನ್ನಾಗಿ ಹೋಗ್ಬಿಡ್ತವೆ ದಬ್ಕೊಂಡಿದ್ರು. ನಮ್ಮ ಗಾಡಿಗಳ ಅವಸ್ಥೆ ನೋಡಿ ಹೆಂಗಿದೆ. ಅಯ್ಯೋ, ಕುಲ್ಕುದ್ರೆ ಮಾತ್ರ ಸೊಂಟ ಹೋಯ್ತದಪ್ಪ, ಏನು ಮಾಡಕ್ಕಾಗಲ್ಲ ಬ್ರೋ. ಇದೇ ರೋಡಲ್ಲೇ ಓಡಾಡ್ಬೇಕು ನಾವು. ನೋಡಿ ಇರೋದೇ ಚಿಕ್ಕ ರೋಡು, ದೊಡ್ಡಬಳ್ಳಾಪುರ ಅಂತ ಹೆಸರಿದೆ. ಸೊ ದೊಡ್ಡಬಳ್ಳಾಪುರ ಅಂತ ಇಟ್ಕೊಂಡು ದೊಡ್ಡದಾಗಿ ಯಾವ್ದು ರೋಡ್ ಇಲ್ಲ. ಸೊ ಎಲ್ಲ ಇದು ಇಷ್ಟೇ ಚಿಕ್ಕ ಚಿಕ್ಕ ರೋಡ್ಗಳು ಇರೋದು, ಗಲ್ಲಿ ರೋಡ್ಗಳು. ಅದರಲ್ಲಿ ಸೆಂಟರ್ ರೋಡಲ್ಲಿ ಇದೆ ಗಲ್ಲಿ ಗುಂಡಿಗಳು. ನೋಡಿ ನೋಡಿ ಅಲ್ಲಿ ಎಷ್ಟಪ್ಪ ಇದೆ. ಆಟೋದಲ್ಲಿ ಗಾಡಿಯಲ್ಲಿ ಹೋಗುವಾಗ ತುಂಬಾ ರಿಸ್ಕ್ ಹೋಗೋದಕ್ಕೆ. ನೋಡ್ದಾ ಇಲ್ಲಿ ಯಮ್ಮ.